ನಮಸ್ಕಾರ, ಶುಭ ಬೆಳಗು. ಯಾವುದೇ ಒಂದು ಜನತಂತ್ರ ವ್ಯವಸ್ಥೆ ಆರೋಗ್ಯಪೂರ್ಣವಾಗಿರುವುದು ಪ್ರಶ್ನಿಸುವ ಮೂಲಕ. ಭಟ್ಟಂಗಿಗಳ ರಾಜ್ಯ ಯಾವತ್ತೂ ಕೂಡ ಅದು ಜನತಾಂತ್ರಿಕವಾಗಿಯೂ ಕೂಡ ಫೇಲ್ಯೂರ್. ಅದು ಭಟ್ಟಂಗಿಗಳ ರಾಜ್ಯ ಅಂದರೆ ಅದು ಯಾವ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಹೊಂದದ, ಏನೂ ಆಗದ ಒಂದು ರಾಜಸತ್ತೆ ಆಗಿರುತ್ತೆ. ಸೊ ಅದರಿಂದ ಪ್ರಶ್ನೆ ಕೇಳಬೇಕು. ಪ್ರಶ್ನೆ ಕೇಳುವುದು ನಮ್ಮ ಧರ್ಮ, ಉತ್ತರಿಸುವುದು, ಉತ್ತರಿಸಬೇಕಾದವರು ಉತ್ತರಿಸಬೇಕು. ನನ್ನ ಮುಂದೆ ಇವತ್ತು ಕೆಲವು ಪ್ರಶ್ನೆಗಳಿವೆ. ಅದು ಎಸ್ಪೆಷಲಿ ಕಾಶ್ಮೀರದಲ್ಲಿ ನಡೆದಂತಹ ಆ ದುರ್ಘಟನೆಯ ಕುರಿತು. ಈ ಕುರಿತು ನನ್ನ ಪ್ರಶ್ನೆಗಳಿಗೆ ಯಾರು ಉತ್ತರ ಕೊಡ್ತಾರ ಬಿಡ್ತಾರ ಗೊತ್ತಿಲ್ಲ, ಆದರೆ ಪ್ರಶ್ನೆ ಕೇಳುವುದು ನನ್ನ ಕರ್ತವ್ಯ. ಆ ಕಾರಣಕ್ಕೆ ನಾನು ಪ್ರಶ್ನೆ ಕೇಳ್ತಾ ಇದ್ದೇನೆ. ನಮ್ಮಲ್ಲಿ ಎಷ್ಟು ಜನ ಜಮ್ಮು ಕಾಶ್ಮೀರವನ್ನು ನೋಡಿದ್ದಾರೆ ಇಲ್ಲ ಅನ್ನೋದು ನನಗೆ ಗೊತ್ತಿಲ್ಲ. ಹಿಮಾಲಯದ ಟೆರೇನನ್ನು ಎಷ್ಟು ಜನ ನೋಡಿದಾರೋ ಬಿಟ್ಟಿದಾರೋ ನನಗೆ ಗೊತ್ತಿಲ್ಲ. ನಾನಂತೂ ನೋಡಿದವು, ಹಲವು ಬಾರಿ ವಿಸಿಟ್ ಮಾಡಿದವು. ಈ ಒಂದು ಹತ್ಯಾಕಾಂಡ ನಡೆದ ಪಹಲ್ಗಾಮ್ ಅದು ಹೇಗಿದೆ? ಅದು ಪರ್ವತಗಳ ಇಂದ ಆವೃತವಾದಂಥ ಒಂದು ಪ್ರದೇಶ. ಅಮರನಾಥ್ ಯಾತ್ರೆಗೆ ಹೋಗುವುದು ಅಲ್ಲೇ. ಹಾಗೆ ಹೋಗುವಾಗ ಅಲ್ಲಿ ಕುದುರೆಗಳನ್ನು ಬಳಸಲಾಗುತ್ತೆ, ಸರಿಯಾದ ರಸ್ತೆಗಳಿಲ್ಲದಿರುವಂಥ ಪ್ರದೇಶ. ಅಂತಹ ಪ್ರದೇಶದಲ್ಲಿ ಪ್ರವಾಸಿಗರು ಹೋಗುವಂಥ ಸಂದರ್ಭದಲ್ಲಿ ವಹಿಸಬೇಕಾದ ಜಾಗರೂಕತಾ ಕ್ರಮಗಳು ಯಾವುವು? ಅಂತಹ ಪರಿಸ್ಥಿತಿಯಲ್ಲಿ ಸರ್ಕಾರ ಏನು ಮಾಡಬೇಕು? ಈ ಕುರಿತು ನಾವು ಕೆಲವೊಂದು ಪ್ರಶ್ನೆಗಳನ್ನು ಕೇಳಬೇಕಾಗಿದೆ. ಮೊದಲನೇದಾಗಿ, ಪಹಲ್ಗಾಮ್ ಪ್ರದೇಶಗಳಲ್ಲಿ 4ಕ್ಕೂ ಹೆಚ್ಚು ಬಾರಿ ಭಯೋತ್ಪಾದಕ ದಾಳಿಗಳು ನಡೆದಿವೆ. ಮೊದಲ ದಾಳಿ ನಡೆದದ್ದು 1995ರಲ್ಲಿ, ನಂತರ 2000ರಲ್ಲಿ. ಅಂದರೆ ಈ ಪ್ರದೇಶ ಏನಿದೆ ಭಯೋತ್ಪಾದಕರಿಗೆ ಅಟ್ಯಾಕ್ ಮಾಡುವುದಕ್ಕೆ, ದಾಳಿ ನಡೆಸುವುದಕ್ಕೆ ಸೂಕ್ತವಾದ ಪ್ರದೇಶ. ಯಾಕೆಂದ್ರೆ ಒಂದು ಕಡೆ ಸಂಪೂರ್ಣವಾಗಿ ಕಾಡಿದೆ, ಗಿಡ ಮರಗಳಿವೆ, ದೊಡ್ಡ ಮರಗಳು, ದೊಡ್ಡ ದೊಡ್ಡ ಮರಗಳಿವೆ. ಸೊ ಯಾರೋ ಎಲ್ಲೋ ಬಂದುಬಿಟ್ಟು ಹಾಗೆ ಗುಂಡು ಹೊಡೆದು ಓಡೋಗ್ಬಿಡ್ಬೋದು ಒಂದು. ಎರಡನೇದಾಗಿ, ರಸ್ತೆಯ ವ್ಯವಸ್ಥೆ ಸರಿ ಇಲ್ಲದಿರುವುದರಿಂದ ಅಲ್ಲಿಗೆ ಬಂದು ತಲುಪುವುದು ಕಷ್ಟ.
ಅದು ಗುಡ್ಡಗಾಡು ಪರ್ವತ ಪ್ರದೇಶದಲ್ಲಿರುವಂಥದ್ದು. ಒಮ್ಮೆ ನೀವು ಹೀಗೆ ಕುದುರೆಗಳಲ್ಲಿ ಕೂತು ಹೋದರೆ ವಾಪಸ್ ಬರಬೇಕಾದ್ರೂ ಕುದುರೆಯಲ್ಲಿ ಬರಬೇಕು. ಸೊ ನೀವು ಯಾರನ್ನಾದ್ರೂ ಕರೆದ್ರೆ ಇನ್ಯಾರೋ ಬರುವುದಕ್ಕೆ ಆ ಕಣಿವೆ ಪ್ರದೇಶಕ್ಕೆ, ಪೆಹಲ್ಗಾಮ್ ಸಿಟಿ ಇದರಿಂದ ಪಟ್ಟಣದಿಂದ ಬರೋದಕ್ಕೆ it will take time. ಅಂಥ ಪರಿಸ್ಥಿತಿಯಲ್ಲೇ ಅಂಥ ಸ್ಥಳದಲ್ಲಿ ಪ್ರವಾಸಿಗರು ಹೋಗುವ ಸಂದರ್ಭದಲ್ಲಿ ವಿಶ್ವದಲ್ಲಿ ಯಾವುದೇ ಕಡೆ ಇರಲಿ, ಒಂದು ಸರ್ಕಾರ ಒಂದು ಗೈಡ್ಲೈನ್ಸನ್ನು ಕೊಡುತ್ತೆ, ಟ್ರಾವೆಲರ್ಸಿಗೆ ಒಂದು ಗೈಡ್ಲೈನ್ಸ್ ಕೊಡುತ್ತೆ. ಈ ಪ್ರದೇಶ ಹೀಗಿದೆ, ತಾವು ಇಂತಿಂಥ ಜಾಗರೂಕತಾ ಕ್ರಮಗಳನ್ನು ಕೈಗೊಳ್ಳಬೇಕು, ಹೀಗೆ ಮಾಡಬೇಕು ಅನ್ನೋದು ಅದು ಟ್ರಾವೆಲ್ಸಿಗೆ ಕೊಡೋ ಅಂಥದ್ದು. ವಿಶ್ವದ ಎಲ್ಲ ಕಡೆ ಕೊಡ್ತಾರೆ. ಸೊ ಇಂತಹ ಪ್ರದೇಶಕ್ಕೆ ಸುಮಾರು ಈ ಹತ್ಯಾಕಾಂಡ ನಡೆದ ಸಂದರ್ಭದಲ್ಲಿ ಆ ಪ್ರದೇಶದಲ್ಲಿ ಬಂದ ಪ್ರವಾಸಿಗರ ಸಂಖ್ಯೆ ಸುಮಾರು 2,000. ಯೋಚನೆ ಮಾಡಿ, 2,000 ಪ್ರವಾಸಿಗರು ಬಂದಿದ್ದಾರೆ. ಅದೊಂಥರ ಇಂಡಿಯಾದ ಸ್ವಿಟ್ಜರ್ಲೆಂಡ್ ಅಂತ ಹೇಳಲಾಗುತ್ತೆ. ತುಂಬ ಸುಂದರವಾದ ಪ್ರದೇಶ. ಬಹಳಷ್ಟು ಹಿಂದಿ ಸಿನಿಮಾ, ಬಾಲಿವುಡ್ ಸಿನಿಮಾಗಳಲ್ಲಿ ಶೂಟ್ ಆಗಿವೆ. ಸೊ ಅಲ್ಲಿ ಹೋಗುವ ಒಂದು ಆಸೆ, ಕನಸು ಇರೋದು ತುಂಬಾ ಸಹಜವಾದ್ದು, ಅಸಹಜ ಅಲ್ಲ. ಸೊ ಸುಮಾರು 2,000 ಜನ ಅಲ್ಲಿ ಬಂದಿದ್ದಾರೆ. ಯಾಕೆಂದ್ರೆ ಮಕ್ಕಳಿಗೆ ರಜೆ ಇದೆ, ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಎಸ್ ಸ್ವಿಟ್ಜರ್ಲೆಂಡ್ಗೆ ಹೋಗೋಕ್ಕಿಂತ ಇಲ್ಲಿ ಕಡಿಮೆ ಪ್ರದೇಶಕ್ಕೆ ಹೋಗೋಣ ಅಂತ ಆಸೆ ಪಡೋದು ತುಂಬಾ ಸಹಜವಾದ ಬಂದಿದ್ದಾರೆ. ಆ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ, ಅದರಂತೆ ಜಮ್ಮು ಮತ್ತು ಕಾಶ್ಮೀರದ ಸರ್ಕಾರ, ಎಸ್ಪೆಷಲಿ ಕೇಂದ್ರ ಸರ್ಕಾರದ ಕೆಲಸ, ಯಾಕಂದ್ರೆ ಇಡೀ ಕಡಿಮೆ ಪ್ರದೇಶದಲ್ಲಿ ಸುಮಾರು 5 ಲಕ್ಷ ಭಾರತೀಯ ಯೋಧರಿದ್ದಾರೆ ಜಮ್ಮು ಕಾಶ್ಮೀರದಲ್ಲಿ. ಪ್ಲೀಸ್ ಮೈಂಡ್ it, ಎಷ್ಟಿದ್ದಾರೆ ಹೇಳಿ? 5 ಲಕ್ಷಕ್ಕೂ ಹೆಚ್ಚು, 5ರಿಂದ 6 ಲಕ್ಷ ಅಂತ ಹೇಳಲಾಗ್ತಾ ಇದೆ. 6 ಲಕ್ಷ ಯೋಧರು, ಸೈನಿಕರು ಈ ರಾಜ್ಯದಲ್ಲಿದ್ದಾರೆ. ಈ ಸ್ಥಿತಿಯಲ್ಲಿ 2,000 ಜನ ಏನು ಈ ಪ್ರದೇಶಕ್ಕೆ ಕಣಿವೆಗೆ ಬಂದಿದ್ದಾರೆ. ರಸ್ತೆ ಸರಿಯಾಗಿ ಇಲ್ಲದ ಪ್ರದೇಶ, ಕುದುರೆಯಲ್ಲಿ ಹೋಗಬೇಕಾದಂಥ ಪ್ರದೇಶ, 4 ಬಾರಿ ಅಲ್ಲಿ ಉಗ್ರಗಾಮಿಗಳ ದಾಳಿ ನಡೆದಿದೆ. 1995ರಲ್ಲಿ ಮೊದಲ ಬಾರಿಗೆ ವಿದೇಶಿಯರ ಮೇಲೆ ಅಲ್ಲಿ ದಾಳಿ ನಡೆದಿತ್ತು. ನಂತರ 2000ದಲ್ಲಿ ದಾಳಿ ನಡೆದಿತ್ತು. ಸೊ ಇಂಥ ಪ್ರದೇಶ ಇದು ಒಂದು ರೀತಿಯಲ್ಲಿ ಸೂಕ್ಷ್ಮ ಪ್ರದೇಶ. ಈ ಸೂಕ್ಷ್ಮ ಪ್ರದೇಶದಲ್ಲಿ ಪ್ರವಾಸಿಗರು ಹೋಗ್ಬೇಕಾದ್ರೆ ಅವರಿಗೆ ಕೆಲವೊಂದು ಗೈಡ್ಲೈನ್ಸ್ಗಳನ್ನು ಕೊಡಬೇಕಲ್ವಾ? ಕೊಟ್ಟಿತ್ತಾ ಕೇಂದ್ರ ಸರ್ಕಾರ?
ಟ್ರಾವೆಲರ್ಸ್ ಗೈಡೆನ್ಸ್ ಯಾಕೆ ಕೊಟ್ಟಿಲ್ಲ? ಕೊಡದಿರುವುದಕ್ಕೆ ಏನು ಕಾರಣ? ಇದು ಸೂಕ್ಷ್ಮ ಪ್ರದೇಶ ಇದೆ, ಇಲ್ಲಿ ನಾಲ್ಕಾರು ಬಾರಿ ಇಂತಹ ದಾಳಿಗಳು ನಡೆದಿವೆ, ಜಾಗರೂಕರಾಗಿರಿ ಅಂತ ಹೇಳ್ಬೇಕಲ್ವಾ? ಅದಕ್ಕೆ ಹೋಗ್ಬೇಕಾದ್ರೆ ನಿಮ್ಮದೇ ಜವಾಬ್ದಾರಿ, ಹುಷಾರು ಅಂತ ಹೇಳ್ಬೇಕಲ್ಲ. ಹೇಳ್ಬೇಕಾದ್ ಯಾರ ಕರ್ತವ್ಯ, ಯಾಕೆ ಹೇಳಿಲ್ಲ? ಇದು ಮೊದಲ ಪ್ರಶ್ನೆ. ಎರಡನೇದು, ಈ ಯಾರು ಈ ದಾಳಿಯನ್ನ ನಡೆಸಿದ್ದಾರೆ, ಮ್ಯಾಸೆಕರ್ ನಡೆಸಿದ್ದಾರೆ, ಅವರು ಹೇಗೆ ಬಂದರು ಅನ್ನೋದು ಇನ್ನೊಂದು ಪ್ರಶ್ನೆ. ಈಗ ಬರುತ್ತಿರುವ ಮಾಹಿತಿಯ ಪ್ರಕಾರ ಅವರು ಈ ಕಣಿವೆ ಪ್ರದೇಶಕ್ಕೆ ಬರುವುದಕ್ಕೆ ಮೋಟರ್ ಸೈಕಲನ್ನು, ಅಂದರೆ ಟೂ ವೀಲರ್ಸನ್ನು ಬಳಸಿದ್ರು, ದ್ವಿಚಕ್ರ ವಾಹನ ಬಳಸಿದ್ರು. ಅವರು ಪಾಕಿಸ್ತಾನದಿಂದ ಒಳನುಸುಳಿ ಬಂದವರಿಗೆ ದ್ವಿಚಕ್ರ ವಾಹನ ಎಲ್ಲಿಂದ ದೊರೆತು, ಹೇಗೆ ದೊರಕ್ತು? ಈ ಮಾಹಿತಿ ನಮ್ಮ ಇಂಟೆಲಿಜೆನ್ಸ್ ಇರಲಿಲ್ವಾ? ಅದರ ಜೊತೆಗೆ ನೀವು 2000 ಜನ ಪ್ರವಾಸಿಗರಿರುವ ಸೂಕ್ಷ್ಮ ಪ್ರದೇಶದಲ್ಲಿ ನಾಲ್ಕಾರು ಬಾರಿ ಆತ್ಮಹತ್ಯಾ ದಾಳಿ ನಡೆದಂಥ ಪ್ರದೇಶದಲ್ಲಿ, ಮ್ಯಾಸೆಕರ್ ನಡೆದಂಥ ಪ್ರದೇಶದಲ್ಲಿ ಒಬ್ಬನೇ ಒಬ್ಬ ಸೈನಿಕ ಇರಲಿಲ್ಲ. ಒಬ್ಬನೇ ಒಬ್ಬ ಸೈನಿಕ ಇರಲಿಲ್ಲ, ರಕ್ಷಣಾ ಪಡೆಗಳು ಯಾರೂ ಇರಲಿಲ್ಲ. ಹಾಗಾಗಿ ಇಲ್ಲಿ ಯಾವಾಗ ಈ ಪಾಕಿಸ್ತಾನಿ ಉಗ್ರಗಾಮಿಗಳು ಬಂದವರು ಸುಮಾರು ಅರ್ಧ ಗಂಟೆಗೂ ಹೆಚ್ಚು ಕಾಲ ಅವರಲ್ಲಿದ್ದಾರೆ. 1 ಅವರ್ ಅಂತ ಹೇಳಲಾಗುತ್ತೆ. ಅಲ್ಲೇ ಸುತ್ತಾಡ್ಕೊಂಡಿದ್ದಾರೆ, ಕೇಳಿದ್ದಾರೆ, ನೀವು ಯಾವ ಧರ್ಮದವರು ಅಂತ ಕೇಳಿದ್ದಾರೆ. ಹೆಣ್ಣು ಮಕ್ಕಳನ್ನ ಪ್ರತ್ಯೇಕಿಸಿದ್ದಾರೆ, ಗಂಡಸರನ್ನ ಪ್ರತ್ಯೇಕಿಸಿದ್ದಾರೆ, ಗುಂಡು ಹೊಡೆದಿದ್ದಾರೆ. ಅದಾದ್ಮೇಲೆ ಮೊದಲ ಮಾಹಿತಿ ಏನಿದೆ, ಈ ಒಂದು ಉಗ್ರಗಾಮಿ ದಾಳಿ ನಡೆದಿದೆ ಅನ್ನುವ ಮೊದಲ ಮಾಹಿತಿ, ಆ ಮಾಹಿತಿ ಪಹಲ್ಗಾಮ್ಗೆ ತಲುಪಿದ ಮೇಲೆ ಅಲ್ಲಿ ರಕ್ಷಣಾ ಪಡೆಗಳು ಏನಿದೆ ಅವರು ಬರುವುದಕ್ಕೆ ತೆಗೆದುಕೊಂಡ ಸಮಯ ಸುಮಾರು 1 ಗಂಟೆ, 1 ಅವರ್, 1 ತಾಸು. ಯಾಕೆಂದ್ರೆ ರಸ್ತೆನೂ ಹಾಗಿತ್ತು. ಇನ್ನೊಂದು ಕೊನೆಗೆ ಈಗ ಬಂದ ಮಾಹಿತಿಯ ಪ್ರಕಾರ ರಕ್ಷಣಾ ಸಿಬ್ಬಂದಿಗಳು ಅವರೇನು ಇವರು ಬಂದ ಮೇಲೆ ಅವರು ಸುಮಾರು 5 ಕಿಲೋಮೀಟರ್ ಅಷ್ಟು ನಡೆಯಬೇಕಾಯ್ತಂತೆ ಬೈ ವಾಕ್. ಯಾಕಂದ್ರೆ it was not a motorable roads.
5 ಕಿಲೋಮೀಟರ್ ರಕ್ಷಣಾ ಸಿಬ್ಬಂದಿಗಳು ನಡೆದು ಎಲ್ಲ ಮಾಡಿ ತಲುಪೋ ಹೊತ್ತಿಗೆ it took 1 hour. ಅಷ್ಟೊತ್ತಿಗೆ ಹತ್ಯಾಕಾಂಡ ನಡೆದು ಹೋಗಿತ್ತು, ಮಾರಣ ಹೋಮ, ಹೆಣಗಳು ಬಿದ್ದು ಹೋಗಿತ್ತು, ರಕ್ತ ಹರಿದು ಹೋಗಿತ್ತು. ಒಂದು ಕಡೆ ಕುಳಿತು ತಮ್ಮವರನ್ನ ಕಳೆದುಕೊಂಡವರ ರೋದನ, ಅಳುತ್ತಿದ್ರು ಹೆಣ್ಮಕ್ಳು, ಕೂಗಾಡ್ತಿದ್ರು. ಅದು ಬಂದ ಮೇಲೆ ಏನು ಉಳಿದಿಲ್ಲ. ಯಾಕೆ ಇಂಥ ಒಂದು ಪ್ರದೇಶದಲ್ಲಿ ಹೋಗುವಾಗ ಒಂದು ಕನಿಷ್ಠ ಅಲ್ಲಿ ರಕ್ಷಣಾ ವ್ಯವಸ್ಥೆ ಮಾಡಬೇಕು, ಕೆಲವು ರಕ್ಷಣಾ ಸಿಬ್ಬಂದಿಗಳನ್ನು ಇಡಬೇಕು ಅನ್ನುವ ಜ್ಞಾನ ಇರಲಿಲ್ವಾ? ಕೇಂದ್ರ ಸರ್ಕಾರಕ್ಕೆ ಇರಲಿಲ್ವಾ? ಅಜಿತ್ ದೋವಲ್ ಅವರಿಗೆ ಇರಲಿಲ್ವಾ? ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಇರಲಿಲ್ವಾ? ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರಿಗೆ ಇರಲಿಲ್ವಾ? ಗೃಹ ಸಚಿವರಿಗೆ ಇರಲಿಲ್ವಾ? ಅಮಿತ್ ಶಾ ಅವರಿಗೆ? ಕಾಮನ್ ಸೆನ್ಸ್. ಸೂಕ್ಷ್ಮ ಮತ್ತು ಅತಿ ಸೂಕ್ಷ್ಮ ಪ್ರದೇಶಗಳಲ್ಲಿ ಪ್ರವಾಸಿಗರು ಹೋಗುವ ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾದ ಪ್ರಿಕಾಷನ್ಸ್ ತೆಗೆದುಕೊಳ್ಬೇಕಾಗಿತ್ತು. ಸೊ ಹೀಗಾಗಿ ಇದು ಒಂದು ಪಾರ್ಟ್. ಇನ್ನೊಂದು part will come to the intelligence. Ajit Doval ಅವರನ್ನ ಅವರು ಯಾವ್ದ್ಯಾವುದೋ ಹೆಸರಿನಲ್ಲಿ ಕರೆಯಲಾಗುತ್ತೆ. ಅವರ ಅರ್ಹತೆ ಯೋಗ್ಯತೆಗಿಂತ ಅವರಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ಲಾಗ್ತಾ ಇದೆಯಾ ಅನ್ನೋ ಅನುಮಾನ ಬರ್ತದೆ. ಅನುಮಾನ ಬರೋದಕ್ಕೆ ಕಾರಣ ಇದೆ. ಯಾಕೆಂದ್ರೆ ಸೊ ಪಹಲ್ಗಾಮ್ನಲ್ಲಿ ನಡೆದದ್ದಿರಲಿ, ಅದಕ್ಕೂ ಮೊದಲು ನಡೆದಂತಹ ಘಟನೆಗಳಿರಲಿ, ಒಂದು ಇಂಟೆಲಿಜೆನ್ಸ್ ಅಟ್ಲೀಸ್ಟ್ ಒಂದು ಮಾಹಿತಿ ಇರ್ಬೇಕಲ್ವಾ? ಅದಿಲ್ಲದಿದ್ರೆ ನೀವು ಹೇಗೆ ನಡೆಸ್ತೀರಿ ಆಡಳಿತವನ್ನ ಅಲ್ವಾ? ಇಂಟೆಲಿಜೆನ್ಸ್ ಮಾಹಿತಿ ಬರಬೇಕು, ಇಂಥ ಒಂದು ದಾಳಿ ನಡೆಯುವ ಸಾಧ್ಯತೆ ಇದೆ. ಸೊ ಆ ಮಾಹಿತಿ ಕೇಂದ್ರ ಸರ್ಕಾರಕ್ಕೆ ಬಂದಿತ್ತು ಅಂತ ಕೆಲವರು ವಾದಿಸ್ತಾರೆ. I don't believe that. So ಮೋದಿಯವರು ಕಾಶ್ಮೀರಕ್ಕೆ ಬರಬೇಕಾಗಿತ್ತು, ಅವರು ಇದ್ದಕ್ಕಿದ್ದಾಗೆ ತಮ್ಮ ಪ್ರವಾಸವನ್ನು ರದ್ದುಗೊಳಿಸಿದ್ರು, ಅವರಿಗೆ ಗೊತ್ತಿತ್ತು ಇಲ್ಲಿ ನಡೆಯುತ್ತೆ ಅಂತ ಅನ್ನುವ ವಾದಗಳನ್ನು ಕೆಲವರು ಮಾಡ್ತಾರೆ. ನಾನು ಅದನ್ನ ನಂಬಲ್ಲ, I don't, ಆ ಮಟ್ಟಕ್ಕೆ ಹೋಗಕ್ಕೆ ಸಾಧ್ಯ ಇಲ್ಲ. ಸೊ ಮೋದಿಯವರು ಯಾವುದೋ ಕಾರಣಕ್ಕಾಗಿ ತಮ್ಮ ಕಾಶ್ಮೀರದ ಪ್ರವಾಸವನ್ನು ನಿಲ್ಲಿಸಿರ್ಬೋದು. ಆದರೆ ಸೊ ಅಜಿತ್ ದೋವಲ್ ಮತ್ತು ನಮ್ಮ ಇಂಟೆಲಿಜೆನ್ಸ್ ವ್ಯವಸ್ಥೆ, ರಾ ಇತ್ಯಾದಿ ಇತ್ಯಾದಿಗಳಿವೆ, ಏನು ಮಾಡ್ತೀವಿ ಅವು? ಅದನ್ನು ಇಂಟೆಲಿಜೆನ್ಸ್ಗೆ ಬಲಪಡಿಸುವುದಕ್ಕೆ ಕ್ರಮ ಕೈಗೊಳ್ಬೇಕಲ್ವಾ? ನಾವು ಇಂಟೆಲಿಜೆನ್ಸ್ ವ್ಯವಸ್ಥೆ ಬಲಪಡಿಸೋಕೆ ಕ್ರಮ ಕೈಗೊಳ್ಳಲ್ಲ ಇಂದಿನ ಪ್ರಭುತ್ವ. ED, CBI ಬಲಪಡಿಸೋದಕ್ಕೆ ಕ್ರಮ ಕೈಗೊಳ್ಳಲ್ಲ. EDಗೆ ಎಕ್ಸ್ಟ್ರಾ ಎಷ್ಟು ಜನರ ತುಂಬ್ಕೋಬೇಕು, ಅವ್ರು ಯಾವ್ಯಾವ ರಾಜಕಾರಣಿಗಳ ಮನೆಗೆ ಹೋಗಿ ದಾಳಿ ಮಾಡಬೇಕು, ಇದಕ್ಕೆ ಕೊಡುವ ಮಹತ್ವವನ್ನು ನಮ್ಮ ಇಂಟೆಲಿಜೆನ್ಸ್, ರಾ ಇತ್ಯಾದಿ ಸಂಸ್ಥೆಗಳಿವೆ ಅದನ್ನು ಬಲಪಡಿಸುವುದಕ್ಕೆ ಮಹತ್ವ ಕೊಡ್ತಾ ಇಲ್ಲ.
ಹಾಗಿದ್ದಿದ್ರೆ ಸೊ ಯಾವತ್ತೋ ಮಾಹಿತಿ ಒಂದು ಎರಡು ಪಾರ್ಟ್ ಒಂದು ಇಂತಹ ದಾಳಿ ನಡೆಯುತ್ತೆ ಅನ್ನುವ ಇಂಟೆಲಿಜೆನ್ಸ್ ಇನ್ಪುಟ್ಸ್ ಕೇಂದ್ರ ಸರ್ಕಾರಕ್ಕೆ ಇರಬೇಕಿತ್ತು. ಅದು ಇದ್ದಂತೆ ಕಾಣ್ತಾ ಇಲ್ಲ ಇಂಟೆಲಿಜೆನ್ಸ್ ಇನ್ಪುಟ್ಸ್. ಸೆಕೆಂಡ್ ಥಿಂಗ್, ಪ್ರವಾಸಿಗರು ಹೋಗುವಂಥ ಪ್ರದೇಶಗಳಿವೆ, ಯಾವ್ಯಾವ ಪ್ರದೇಶಗಳಿಗೆ ಅವರು ಭೇಟಿ ನೀಡ್ತಾರೆ, ಭೇಟಿ ಕೊಡ್ತಾರೆ, ಆ ಪ್ರದೇಶಗಳಲ್ಲಿ ಅಟ್ಲೀಸ್ಟ್ ಹೇಗಿರಬೇಕು ಅನ್ನುವ ಗೈಡ್ಲೈನ್ಸ್ ಅನ್ನ ಕೊಡದಿರುವುದು ಅತಿ ದೊಡ್ಡ ಲೋಪ. ನೀವು ಅಮರನಾಥ್ ಯಾತ್ರೆಗೆ ಹೋಗುವ ದಾರಿ ಕುದುರೆ ಮೇಲೆ ಕೂತು ಹೋಗ್ತಿದ್ದೀರಿ, ಯಾವುದೇ ಸಂದರ್ಭದಲ್ಲಿ ಪಾಕ್ ಭಯೋತ್ಪಾದಕರು ಬಂದು ಬಿಡ್ಬೋದು. ಅಟ್ಲೀಸ್ಟ್ ಒಂದು 4 ಜನ ಇರ್ಕಂಡ್ರಿ. 2000 ಜನ ಹೋಗಿದ್ರು, ಒಂದು ಕಡೆ ಕೆಲವರು ಗುಂಪಾಗಿ ಅಲ್ಲಿದ್ದರು, ಕುತ್ಕೊತಾ ಇದ್ರು. ಅವಾಗ 4 ಜನ ರಕ್ಷಣಾ ಪಡೆಯವರು ಇದ್ರೆ, ಸೈನಿಕರು ಇದ್ದಿದ್ರೆ ಈ ಘಟನೆ ನಡೀತಾನೆ ಇರಲಿಲ್ಲ. 4 ಜನ ಸಾಕಾಗಿತ್ತು. 4 ಜನ ಬಂದು ಕಿಟ್ಕೊಂಡಿದ್ರೆ ಈ ದುಷ್ಟ 6 ಜನರನ್ನ ಹೊಡೆದು ಹಾಕ್ಬಿಡ್ಬೋದಾಗಿತ್ತು ಬಂದ ತಕ್ಷಣ. 1 ಅವರ್, 1 ತಾಸು ಅವರು ಆ ಪ್ರದೇಶದಲ್ಲಿ ಸುತ್ತಿದ್ದಾರೆ ಅಂದರೆ, you see what type of management, ನಿರ್ವಹಣೆಯನ್ನು ಹೇಗೆ ಮಾಡ್ತಿದ್ದೀರಿ ನೀವು? ಕಾಶ್ಮೀರದಲ್ಲಿ ನಾರ್ಮಲ್ಸಿ ಬಂದ್ಬಿಟ್ಟಿದೆ ಅಂತ ಪ್ರಚಾರ ಮಾಡುವುದಕ್ಕೆ ನೀವು ಕೊಡ್ತಾ ಇರುವ ಮಹತ್ವವನ್ನ ನೀವು ಇದಕ್ಕೆ ಯಾಕೆ ಕೊಟ್ಟಿಲ್ಲ? ಕೇವಲ ಎಲ್ಲವನ್ನು ಪ್ರಚಾರಕ್ಕೆ ಬಳಸ್ಕೊಳ್ಳೋದಿದೆಯಲ್ಲ, ಗ್ರೌಂಡ್ನಲ್ಲಿ ಏನು ಮಾಡಿದಿರಿ ಅನ್ನೋದು ಬಹಳ ಮುಖ್ಯವಾದ ಅಲ್ವಾ? ಈ ಪ್ರಶ್ನೆಗಳಿಗೆ ಯಾರೂ ಕೇಳಲ್ಲ. ನಾನು ನೋಡ್ತಾ ಇದ್ದೆ. ಸೊ ಕೆಲವರು ಫೇಸ್ಬುಕ್, ವಾಟ್ಸಪ್ ಇದರಲ್ಲಿ ಹಾಕ್ತಾ ಇದ್ರು, ಅದ್ಭುತವಾದ ಕೆಲಸವನ್ನ ಮೋದಿ ಮಾಡಿದ್ದಾರೆ, 1 ಗಂಟೆ ಒಳಗೆ ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ. ಸೊ ಅವ್ರು ತೆಗೆದುಕೊಂಡ ತೀರ್ಮಾನಗಳೇನೋ ಅದನ್ನೂ ವಿಶ್ಲೇಷಿಸ. ಇದು ಬಹಳ ಪ್ರಮುಖ ತೀರ್ಮಾನ ತೆಗೆದುಕೊಂಡಿದೆ. ಸೊ ನದಿ ನೀರಿನ ಇದಕ್ಕಿಂತ ಸಂಬಂಧಪಟ್ಟಂತೆ that's will discuss about that, no issue. ಆದರೆ ಈ ಫೇಲ್ಯೂರ್ ಬಗ್ಗೆ ನಾವು ಪ್ರಶ್ನೆ ಮಾಡದಿದ್ರೆ, ನಾವು ಕೇವಲ ಬಟ್ಟಂಗಿತನ ಮಾಡಿದ್ರೆ ಇಂಥದ್ದು ಮತ್ತೆ ನಡೀತಾ ಹೋಗ್ತಾ. Responsibility will have to be fixed ಅಂತ, ಜವಾಬ್ದಾರಿ ಅನ್ನೋದು ಫಿಕ್ಸ್ ಆಗಲೇಬೇಕು. ಯಾರ ಜವಾಬ್ದಾರಿ ಅಲ್ವಾ, ಅದು ಹೇಳಬೇಕು. ಭಾರತದಲ್ಲಿ ನಡೆಯುವ ಈ ಒಂದು ಇಂತಹ ದಾಳಿಗಳೇನಿವೆ, ಆ ದಾಳಿಗಳಿಗೆ ಸಂಬಂಧಪಟ್ಟ ಹಾಗೆ ಒಂದು ತಾರ್ಕಿಕ ಅಂತ್ಯಕ್ಕೆ ಅದನ್ನು ತಲುಪಿಸುವ ಕೆಲಸ ಆಗ್ತಾನೆ ಇಲ್ಲ. ಇಂಟೆಲಿಜೆನ್ಸ್ ಫೇಲ್ಯೂರ್ ಆದರೆ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಒಪ್ಕೋಬೇಕು. ಅದನ್ನು ಮುಚ್ಚಿಟ್ಕೊಂಡ್ರೆ ನೀವೇನು ಸಮಸ್ಯೆ ಬಗೆಹರಿಸಕ್ಕಾಗಲ್ಲ, ಮತ್ತೆ ರಿಪೀಟ್ ಆಗುತ್ತೆ. ನಾವು ಭ್ರಮೆಯಲ್ಲಿ ಬದುಕೂಡ್ದು.
ಸೊ ಜಮ್ಮು ಕಾಶ್ಮೀರದ ವಿಶೇಷಾಧಿಕಾರವನ್ನ ಕಸಿದುಕೊಂಡ ಕಣ ಎಲ್ಲ ನಾರ್ಮಲ್ ಆಗಿದೆ, ಆದ್ರೆ ಫೈನ್, ಬೇಡ ಅನ್ನೋರು ಯಾರ್ರೀ? ಆದ್ರೆ ಆಗದಿದ್ರೆ ನಾವು ನಮ್ಮ ಪಕ್ಕ ಇರೋ ಪಾಕಿಸ್ತಾನವನ್ನೇ ಅರ್ಥಕೊಳ್ದಿದ್ರೆ, ಅಲ್ಲಿ ಸೈನ್ಯವನ್ನೇ ಅರ್ಥ ಮಾಡ್ಕೊಳ್ದಿದ್ರೆ, ಅವ್ರು ಹೇಗೆ ಭಯೋತ್ಪಾದಕರಿಗೆ ಟ್ರೈನಿಂಗ್ ಕೊಟ್ಬಿಟ್ಟು ಬಿಡ್ತಾರೆ ಅನ್ನೋದೇ ನಮ್ಗೆ ಗೊತ್ತಾಗದಿದ್ರೆ, ಅದನ್ನು ಕೌಂಟರ್ ಮಾಡೋದಕ್ಕೆ ನಮ್ಮ ಜನರನ್ನ ರಕ್ಷಿಸೋದಕ್ಕೆ ಸಾಧ್ಯ ಇಲ್ದಿದ್ರೆ, ಬರೀ ಬಟ್ಟಂಗಿಗಳನ್ನು ಮಾತ್ರ ರಕ್ಷಣೆ ಮಾಡುತ್ತೆ ಕೇಂದ್ರ ಸರ್ಕಾರ. ಸಾಮಾನ್ಯ ಜನರ ತೆರಿಗೆ ಹಣ ತಾನೆ, ಅಜಿತ್ ದೋವಲಿಗೆ ಕೊಡುವ ದುಡ್ಡು ಕೂಡ ತೆರಿಗೆ ಹಣ ತಾನೆ, ಸಾಮಾನ್ಯ ಜನರ ದುಡ್ಡು ಅದು. ನಿಮಗೊಂದು ರಕ್ಷಣೆ ಕೊಡೋಕ್ಕಾಗೋದಿಲ್ವಾ? ಜನ ಖುಷಿಯಿಂದ ಸಂತೋಷದಿಂದ ಕಾಶ್ಮೀರಕ್ಕೆ ಹೋಗಿದ್ದಾರೆ. ರಕ್ಷಣೆ ಕೊಡಬೇಕಾದ ಜವಾಬ್ದಾರಿಯನ್ನು ನಿರ್ವಹಿಸಕ್ಕೆ ಸಾಧ್ಯ ಆಗದೇನೆ ಅದಕ್ಕೆ ಬೇರೆ ಟರ್ನ್ ಕೊಡೋದು, ಭಕ್ತರು ಬಟ್ಟಂಗಿಗಳನ್ನ ಬಿಟ್ಬಿಟ್ಟು ಕೂಗ್ಸೋದು, ಬೈಸೋದು ಮಾಡೋದು. ಜನರ ಜೀವ ರಕ್ಷಣೆ ಮಾಡೋದು ಯಾರ ಜವಾಬ್ದಾರಿ ಇದು? ಕೇಂದ್ರ ಸರ್ಕಾರ ಜವಾಬ್ದಾರಿ. ಕೇಂದ್ರ ಸರ್ಕಾರವನ್ನ ಅದಕ್ಕೆ ತೆಗೆದುಕೊಂಡು ಹೋಗಿ ಕೂಡಿಸಿದ್ದಲ್ಲಿ, ಸೊ ಕೂಡಿಸಿದಂಥ ಸಂದರ್ಭದಲ್ಲಿ ಒಂದು ಪ್ರವಾಸಿಗರು ಹೋಗಬೇಕಾದ್ರೆ ತೆಗೆದುಕೊಳ್ಳಬೇಕಾದ ಮುಂಜಾಗ್ರತಾ ಕ್ರಮಗಳು, ಅವರಿಗೆ ನೀಡಬೇಕಾದ ಮಾರ್ಗದರ್ಶನಗಳು, ಹಾಗೇನೆ ಅಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಇಂಟೆಲಿಜೆನ್ಸ್ ಇನ್ಪುಟ್ಸು, ಆ ಇಂಟೆಲಿಜೆನ್ಸ್ ಇನ್ಪುಟ್ನಿಂದ ತೆಗೆದುಕೊಳ್ಬೇಕಾದ ಕ್ರಮಗಳು, ಇದು ಯಾವುದನ್ನು ಮಾಡ್ದೇನೆ ಭ್ರಮೆ ಸುಳ್ಳುಗಳನ್ನು ಹೇಳ್ಕೊಂಡು ಓಡಾಡ ಇಷ್ಟೇ. ಇದರಿಂದ ಏನೂ ಆಗಲ್ಲ. ಪ್ರಶ್ನಿಸಿ, ಪ್ರಶ್ನಿಸುವುದನ್ನು ಕಲ್ತ್ಕೊಳ್ಳಿ. ಬಟ್ಟಂಗಿತನ ಯಾರು ಬೇಕಾದರೂ ಮಾಡ್ಬೋದು, ಜೈ ಜೈ ಅಂದ್ಕೊಂಡು ಹೋಗ್ಬೋದು. ಬೆಣ್ಣೆ ಕೆಜಿಗಟ್ಟಲೆ ಬೆಣ್ಣೆ ತಂದು ಯಾವ್ದಾವ್ದು ಅಂಗಕ್ಕೆ ಹಚ್ಬಿಡ್ಬೋದು ಯಾರ್ಯಾರಿಗೂ ಬೆಣ್ಣೆ ಹಚ್ಚೋದು, ಅಥವಾ ಯಾರು ಪ್ರಶ್ನಿಸ್ತಾರೋ ಅವ್ರು ಬೈಕೊಂಡು ಓಡಾಡ್ಬೋದು, ನೋ ಇಶ್ಯೂ. ಆದರೆ ಮೊದಲು ಪ್ರಶ್ನಿಸುವುದನ್ನು ಕಲಿದಿದ್ದರೆ ಜನತಂತ್ರ ಉಳಿಯೋದಿಲ್ಲ. ಜನತಂತ್ರದ ಮೂಲ ಶಕ್ತಿಯೇ ಪ್ರಶ್ನಿಸುವುದಾಗಿದೆ. ಯಾವುದೇ ಒಂದು ಜನತಂತ್ರದಲ್ಲಿ ಪ್ರಶ್ನಿಸಿದರೆ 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 ಮಾತ್ರ ಆ ಜನತಂತ್ರಕ್ಕೆ ಒಂದು ಜೀವಂತಿಕೆ ಬರುತ್ತೆ, ಪ್ರಭುತ್ವಕ್ಕೆ ಭಯ ಬರುತ್ತೆ. ಭಯವಿಲ್ಲದ ಪ್ರಭುತ್ವ ಇದೆಯಲ್ಲ, ಅಪಾಯಕಾರಿ. ಆದರೆ ನಮ್ಮ ಪ್ರಭುತ್ವಕ್ಕೆ ಭಯ ಇಲ್ಲ, ಜನರಲ್ಲಿ ಭಯವನ್ನು ಹುಟ್ಟಿಸೋದು, ಕೋಮುವಾದದ ಮೂಲಕ ಭಯ ಹುಟ್ಟಿಸೋದು, ಎರಡು ಕೋಮುಗಳ ನಡುವೆ ವಿಭಜನೆಯನ್ನ ಉಂಟು ಮಾಡ್ತಾ ಭಯವನ್ನು ಹುಟ್ಟಿಸೋದು. ಭಯ ಇರಬೇಕಾದ್ದು ಪ್ರಭುತ್ವಕ್ಕೆ, ಜನರ ಭಯ ಇರಬೇಕು, ಟ್ಯಾಕ್ಸ್ ಪೇಯರ್ಸ್ ಭಯ ಇರಬೇಕು. ಆದರೆ ದುರ್ದೈವ ಈ ದೇಶದಲ್ಲಿ ಅದು ಆಗ್ತಾ ಇಲ್ಲ, ರಿವರ್ಸ್ ಆಗಿದೆ. ಎಲ್ಲರೂ ಕೂಡ ಪ್ರಭುತ್ವಕ್ಕೆ ಹೆದರ್ತಾರೆ, ಭಯದ ಮೂಲಕವೇ ಪ್ರಭುತ್ವ ಆಡಳಿತವನ್ನು ನಡೆಸ್ತಾ ಇದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಆದಷ್ಟು ಶೇರ್ ಮಾಡಿ. ಜೊತೆಗೆ ನನಗೆ ತಮ್ಮ ಬೆಂಬಲ ಬೇಕು, ತಮ್ಮ ಪ್ರೀತಿ ಬೇಕು, ತಮ್ಮ ಪ್ರೀತಿಯ ಆಶೀರ್ವಾದ ಬೇಕು. ತಾವು ಬೆಂಬಲಿಸ್ತೀರಿ, ನನ್ನನ್ನು ಆಶೀರ್ವದಿಸ್ತೀರಿ, ನನ್ನನ್ನು ಪ್ರೀತಿಸ್ತೀರಿ ಅಂತ ನಂಬಿದ್ದೇನೆ. ನನಗೆ ದ್ವೇಷ ಬೇಡ. ನಾನು ಯಾರನ್ನೂ ದ್ವೇಷಿಸಲ್ಲ. ನನ್ನನ್ನು ಅತಿಯಾಗಿ ಬೈಯುವವರನ್ನು ನಾನು ದ್ವೇಷಿಸಲಾರೆ. ನನಗೆ ಸಾಧ್ಯ ಆದರೆ ಪ್ರೀತಿಸೋದು ಮಾತ್ರ, ಬೇರೆ ಏನೂ ಇಲ್ಲ. ಎಲ್ಲರಿಗೂ ನಮಸ್ಕಾರ.